Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ first ಎಪಿಸೋಡಿನ first promo ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ಫಸ್ಟ್ ಪ್ರೋಮೋ ನೋಡಿದಾಗ ನನಗನ್ಸೋದೇನು ಗೊತ್ತಾ, ಈ ಪ್ರೋಮೋ ಖಂಡಿತವಾಗ್ಲೂ ಆಯಿತಾ, ಯಾರಾದರೂ ನಿನ್ನೆ ರಾತ್ರಿ ಲೈವ್ ನೋಡಿದವರಿಗೆ ಅರ್ಥ ಆಗಿರುತ್ತೆ. ಲೈವ್ನ ಆಯಿತಾ ಒಂದು ಬ್ಯೂಟಿಫುಲ್ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ ವೆರಿ ಸೂನು. ನಿಜವಾಗ್ಲೂ ಈ ಸರಿ Bigg Boss Kannada season 12 24x7 Jio hot ಸ್ಟಾರಲ್ಲಿ telecast ಆಗ್ತಾ ಇರುತ್ತೆ. ನೀವು ನೋಡಿದ್ರೆ ಮಾತ್ರ ಬಿದ್ದು ಬಿದ್ದು ನಗ್ತೀರಾ, ತುಂಬ ಫನ್ ಲವಿಂಗ್ ಆಗಿದೆ. ನಿಜವಾಗ್ಲೂ ಅದರಲ್ಲಿ ಕೆಲವಷ್ಟು ಕಂಟೆಸ್ಟೆಂಟ್ಗಳು ಮಾತ್ರ ಓಕೆ ನಾವೇನೇನು ಕಮ್ಮಿ ಅಲ್ಲ ಅನ್ನೋದನ್ನ ಈಗಲೇ ಅವರು ಫಸ್ಟ್ ಡೇ ಅಲ್ಲೇ ತೋರಿಸ್ತಾ ಇದ್ದಾರೆ. ಓಕೆ, ಈ promo Bigg Boss Kannada season 12ನ first ಎಪಿಸೋಡಿನ first promo ಏನಿದೆ, ನಮ್ಮ ಬಿಗ್ ಬಾಸ್ ಅವರು ಎಲ್ಲರನ್ನೂ ಲಿವಿಂಗ್ ಏರಿಯಾಕ್ಕೆ ಕರೆದ್ಬಿಟ್ಟು ಆಯಿತಾ, ಅಷ್ಟು ಕಂಟೆಸ್ಟೆಂಟನ್ನು ಲಿವಿಂಗ್ ಏರಿಯಾಕ್ಕೆ ಕರೆದು ಅವ್ರು ಹೇಳ್ತಾರೆ, ನಾನು ನಿಮ್ಮನ್ನು ಕರೆದಿರೋದು ಮಾತನಾಡೋಕ್ಕಲ್ಲ, ಇವತ್ತು ಮನೆಯಿಂದ ಅಂದರೆ ಈ ಕ್ಷಣಕ್ಕೆ ಮನೆಯಿಂದ ಒಬ್ಬ ಸ್ಪರ್ಧಿ ಹೊರಗಡೆ ಹೋಗೋಕ್ಕೆ ನಾಮಿನೇಟ್ ಮಾಡಿ ಅಂತಾರೆ. ಇಡೀ ಮನೆ ಅಂದರೆ ಅಲ್ಲಿರುವಂತಹ ಬಿಗ್ ಬಾಸ್ ಕನ್ನಡ ಸೀಸನ್ 12 ಇರುವಂತಹ ಅಷ್ಟು ಕಂಟೆಸ್ಟೆಂಟ್ಗಳು ನಾಮಿನೇಟ್ ಮಾಡೋದು ಯಾರನ್ನಪ್ಪ ಅಂತಂದರೆ ನಮ್ಮ ಸ್ಪಂದನ ಸೋಮಣ್ಣ ಅವ್ರನ್ನ, ಅದೇ ರೀತಿ ರಕ್ಷಿತಾ, ನಿಮ್ಮೆಲ್ಲರಿಗೂ ಗೊತ್ತು ರಕ್ಷಿತಾ, ಮತ್ತು ನಮ್ಮ ಮಾಳು ಅವ್ರನ್ನ ಆಯಿತಾ, ಈ ಮೂರು ಜನನ ನಾಮಿನೇಟ್ ಮಾಡ್ತಾರೆ. ತುಂಬ ಜನ ಕೆಲವು ಕಾರಣಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನಮಗೆ ಪ್ರೋಮೋದಲ್ಲಿ ತೋರಿಸಿರೋದು ಬಂದ್ಬಿಟ್ಟು ಅಶ್ವಿನಿ ಗೌಡ ಕೊಟ್ಟಿರುವಂತಹ ರೀಸನ್ನು, ಅದೇ ರೀತಿ ಜಾನ್ವಿ ಅವ್ರು ಕೊಟ್ಟಿರುವಂಥ ರೀಸನ್ನು. ಅಶ್ವಿನಿ ಗೌಡ ಬಂದ್ಬಿಟ್ಟು ಸ್ಪಂದನ ಸೋಮಣ್ಣನವ್ರಿಗೆ ಹೇಳ್ತಾರೆ, ನಿಮಗೆ ಇಲ್ಲಿ ಇಲ್ದಿದ್ರೂ ಪರವಾಗಿಲ್ಲ, ನೀವು ಹೊರಗಡೆ ಹೋದರೆ ನಿಮ್ಗೆ ಆಪರ್ಚುನಿಟಿ ಸಿಗ್ತವೆ ಅಂತ. ನಾನು ಅಶ್ವಿನಿ ಗೌಡ ಅವರಿಗೆ ಒಂದು ಮಾತು ಹೇಳ್ತೀನಿ, ಸ್ಪಂದನ ಸೋಮಣ್ಣ ಆಪರ್ಚುನಿಟಿ ಇಲ್ದೇನೆ ಬಿಗ್ ಬಾಸ್ ಮನೆಗೆ ಬಂದಿಲ್ಲ ಆಯ್ತಾ. ಕರಿಮಣಿ ಅಂತ ಒಂದು ಆಯ್ತಾ ಬ್ಯೂಟಿಫುಲ್ ಸೀರಿಯಲ್ ಅಲ್ಲಿ ಹೀರೋಯಿನ್ ಪಾತ್ರ ಮಾಡಿದಂತಹ ಸ್ಪಂದನ ಸೋಮಣ್ಣನವರು ತುಂಬಾನೇ ಪಾಪ್ಯುಲಾರಿಟಿ ಹೊಂದಿದ್ದಾರೆ ಆಯ್ತಾ, ಸೂಪರ್ ಡೂಪರ್ ಆಗಿ ಆಕ್ಟಿಂಗ್ ಮಾಡ್ತಾರೆ. ಅವರನ್ನ ಬೇಕೇ ಬೇಕು ಅಂತ ಹೇಳಿ ಕಲರ್ಸ್ ಕನ್ನಡ ವಾಹಿನಿಯವರು ಬಿಗ್ ಬಾಸ್ ಮನೆಗೆ ಕರ್ಕೊಂಡು ಬಂದಿರೋದು ಆಯ್ತಾ. ಸ್ಪಂದನ ಸೋಮಣ್ಣ ಆಪರ್ಚುನಿಟಿ ಇಲ್ದೇನೆ ಬಿಗ್ ಬಾಸ್ ಮನೆಗೆ ಬಂದಿಲ್ಲ. ಇದು ಅಶ್ವಿನಿ ಗೌಡ ಅವರಿಗೆ ಗೊತ್ತಾದ್ರೆ ಒಳ್ಳೇದು ಅಂತೀನಿ. ಯಾಕೆಂದ್ರೆ ಅಶ್ವಿನಿ ಗೌಡ ಅವರು ಸ್ಪಂದನ ಸೋಮಣ್ಣನ್ಗೇನು ಇಲ್ಲಿ ಇರ್ಬೇಕಂತೇನಿಲ್ಲ, ಹೊರಗಡೆ ಹೋದ್ರು ಕೂಡ ಆಪರ್ಚುನಿಟಿ ಇದಾವೆ ಅಂತ ಅನ್ನೋದಿದೆಯಲ್ಲ, ಅದು ತಪ್ಪು. ಇಲ್ಲಿ ಬಿಗ್ ಬಾಸ್ ಮನೆಗೆ ಆಯ್ತಾ ಸ್ಪಂದನ ಸೋಮಣ್ಣ ಆಪರ್ಚುನಿಟಿ ಇಲ್ಲದೆ ಬಂದಿಲ್ಲ. ಯಾಕೆಂದ್ರೆ ಸ್ಪಂದನ ಸೋಮಣ್ಣನ ಬಗ್ಗೆ ಯಾರ್ಯಾರಿಗೆ ಗೊತ್ತಿದೆಯೋ ಏನಿಲ್ಲ ಗೊತ್ತಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಮೈಸೂರಿನ ಹುಡುಗಿ, ತುಂಬಾನೇ ಪ್ರತಿಭಾವಂತ ಹುಡುಗಿ, ಈಗ ತಾನೇ ಆಯ್ತಾ ಕರಿಮಣಿ ಸೀರಿಯಲ್ಲಿಂದ ಸೀದಾ ಬಿಗ್ ಬಾಸ್ ಮನೆಗೇನೆ ಬಂದಿರೋದು. ತುಂಬಾನೇ ಆಕ್ಟಿವ್ ಆಗಿರ್ತಾರೆ, ತುಂಬ ಒಂಥರ ಸೆನ್ಸಿಟಿವ್ ಹುಡುಗಿ. ಅಂದರೆ ಸ್ಪಂದನ ಸೋಮಣ್ಣ ತುಂಬ ಸೆನ್ಸಿಟಿವ್ ಹುಡುಗಿ. ನಾನು ಯಾಕೆಂದ್ರೆ ನಾನು ಲೈವಲ್ಲಿ ನೋಡಿರೋದು ಕೇಳ್ತಾ ಇರೋದು, ನಾನು ನಿನ್ನೆ ಲೈವಲ್ಲಿ ನೋಡಿದ್ದೀನಿ, ಹಾಗಾಗಿ ನಾನು ಹೇಳ್ತಿರೋದು. ಯಾರು ಏನೇ ಅಂದ್ರೂ ಸಡನ್ನಾಗಿ ಮುಕ್ಕುಡ್ದಂಗೆ ರಿಯಾಕ್ಟ್ ಮಾಡುವಂತಹ ವ್ಯಕ್ತಿತ್ವ ಸ್ಪಂದನ ಸೋಮಣ್ಣಂದಲ್ಲ, ಆಯಿತಾ? ತುಂಬಾ ಕಾಮಾಗಿ ಕಂಪೋಸ್ಡಾಗಿ ಮಾತನಾಡೋ ಅಂಥ ವ್ಯಕ್ತಿತ್ವ. ಅಶ್ವಿನಿ ಗೌಡ ಅವರು ಹೇಳೋ ರೀತಿ ಸ್ಪಂದನ ಸೋಮಣ್ಣ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ರೂ ಅವ್ರಿಗೆ ಆಪರ್ಚುನಿಟಿ ಸಿಗ್ತವೆ, ಅವ್ರು ಇಲ್ಲಿ ಇರೋಕ್ಕೆ ಏನು ಬೇಡ ಅನ್ನೋದಿದೆಯಲ್ಲ, ಅದು ತುಂಬ ತಪ್ಪು. ಯಾಕೆಂದರೆ is a toppest contestant Spandana Somanna. Bigg Boss Kannada season 12 top 5 ಬರುವಂತಹ ಕಂಟೆಸ್ಟೆಂಟು ಸ್ಪಂದನ ಸೋಮಣ್ಣ. ಹಾಗಾಗಿ ನಿಮ್ಮ ಆಯ್ಕೆ ತಪ್ಪು ಅಂತೀನಿ. ಯಾರ್ಯಾರೆಲ್ಲ ಸ್ಪಂದನ ಸೋಮಣ್ಣನ ನಾಮಿನೇಟ್ ಮಾಡಿದ್ದೀರಾ, ಆಯಿತಾ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋಕ್ಕೆ ನಿಜವಾಗ್ಲೂ ಕೂಡ ರಾಂಗ್ ಅಂತೀನಿ. ಓಕೆ, ಮಾಳು ಅವ್ರ ವಿಷಯಕ್ಕೆ ಬರೋಣ. ಮಾಳು ಅವರು ಬಿಗ್ ಬಾಸ್ ಮನೆಗೆ ಇರಬಾರ್ದು, ಆಯಿತಾ, ಹೊರಗಡೆ ಹೋಗಬೇಕು ಅಂತ ಎಷ್ಟು ರೀಸನ್ ಕೊಟ್ಟಿರೋರಿಗೆ ನಾನು ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಮಾಳು ಅವರು, ಆಯಿತಾ, ಬಿಗ್ ಬಾಸ್ ಮನೆಯಲ್ಲಿ ಇರೋದ್ರಿಂದ ನಿಜವಾಗ್ಲೂ ಕೂಡ ಬಿಗ್ ಬಾಸ್ಗೆ TRP ಬರುತ್ತೆ. ಮತ್ತು ಮಾಳು ಅವರು ಒಳ್ಳೆ ಹಾಡುಗಾರ, ತಾನೇ ಸಾಹಿತ್ಯವನ್ನು ಬರೆದು ಆಡುವಂತಹ ಹಾಡುಗಾರ. ಎಂಥದ್ದು ನೀ ಡ್ರೈವರ ಅಂತ ಒಂದು ಹಾಡಿದೆಯಲ್ವಾ, ಅಲ್ಲ ನಾ ಡ್ರೈವರ್ ಅಂತ ಒಂದು ಸಾಂಗ್ ಇದೆಯಲ್ವಾ, ಅದಕ್ಕೆ ಮಿಲಿಯನ್ ಮಿಲಿಯನ್ ಗಟ್ಟಲೆ ವ್ಯೂಸ್ ಬಂದಿದೆ. ಇವತ್ತು ಟಾಪೆಸ್ಟು, ಆಯಿತಾ, ಉತ್ತರ ಕನ್ನಡ ಟಾಪೆಸ್ಟು, ಆಯಿತಾ, ಸಿಂಗರ್ ಆಗಿ ನಿಂತಿದ್ದಾರೆ ಮಾಳು ಅವರು. ಹೇಗೆ ನೀವು ಹೆಂಗೆ ಬಾಳು ಬೆಳಗುಂದಿ ನಮ್ಮ ಯಾರು ಹನುಮಂತು ಇವ್ರನ್ನ ನೋಡ್ತಿರಲ್ವ, ಸೇಮು ಅದೇ ರೀತಿ ಮಾಳು ಅವರು ಕೂಡ. ಮಾಳು ಅವರು ಬಿಗ್ ಬಾಸ್ ಮನೆಯಿಂದ ಹೋಗುವಂತಹ ಕ್ಯಾಂಡಿಡೇಟ್ ಅಲ್ವೇ ಅಲ್ಲ. Malu is a decent guy, ತುಂಬ, ಆಯಿತಾ, ಮೃದು ಸ್ವಭಾವದ ವ್ಯಕ್ತಿ. ಆದರೆ ಹೋಗ್ತಾ ಹೋಗ್ತಾ ಬಿಗ್ ಬಾಸ್ ಮನೇಲಿ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾರೆ. ಮಾಳು ಅವರು ಯಾಕೆ, ಆಯಿತಾ, ನಿಮ್ಮ ಆಯ್ಕೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಯಾಕೆ ಮಾಳು ಅವರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೇಕು ಅಂತ ಆಯ್ಕೆ ಮಾಡಿದವ್ರಿಗೆ ನಾನು ಹೇಳ್ತಿರೋದು, ಮಾಳು ಅವರು ಅಲ್ಲೇನು ಮಾಡೋ ಕೆಲಸ ಇಲ್ಲದೇನೆ, ಆಪರ್ಚುನಿಟಿ ಇಲ್ಲದೇನೆ ಬಿಗ್ ಬಾಸ್ ಮನೆಗೆ ಬಂದಿಲ್ಲ. ಬಿಗ್ ಬಾಸ್ ಅವರು ಮಾಳು ಅವ್ರನ್ನ ಆಯ್ಕೆ ಮಾಡಿದ್ದಾರೆ ಅಂತಂದರೆ ಅಲ್ಲಿ ಏನೋ ಒಂದು ಇರುತ್ತೆ, ಒಂದು ವಿಷಯ ಇರುತ್ತೆ, ಓಕೆನಾ? ಹಾಗಾಗಿ ಮಾಳು ಅವ್ರ ಆಯ್ಕೆ ತಪ್ಪು ಅಂತೀನಿ, ಆಯಿತಾ? ನಿನ್ನ ಜಾನ್ವಿ ಅವರು ಏನು ರಕ್ಷಿತಾ ಅವ್ರಿಗೆ ಹೇಳ್ತಾ ಇದ್ದಾರಲ್ಲ, ಅಂದರೆ ಚಿಕ್ಕ ಹುಡುಗಿ, ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 12 is A smallest contestant ಯಾರು ಅಂದರೆ ರಕ್ಷಿತಾ. ರಕ್ಷಿತಾ ತಪ್ಪು ತಪ್ಪಾಗಿ ಮಾತನಾಡಿ ಪಾಪ್ಯುಲಾರಿಟಿ ಆಗಿರೋರು, ಹಾಗಾಗಿ ಇವರು ಇಲ್ಲಿರೋ ಅವಶ್ಯಕತೆ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇಲ್ಲಿ ತಪ್ಪು ತಪ್ಪಾಗಿ ಪಾಪ್ಯುಲಾರಿಟಿ ಆಗಿರುವಂತಹ ರಕ್ಷಿತನ್ನ ಬಿಗ್ ಬಾಸ್ ಅವರು ಬಿಗ್ ಬಾಸ್ ಮನೆಗೆ ಕರೆಸಿದ್ದಾರೆ ಅಂದರೆ ಕೆಲವೊಂದು ಕಾರಣಗಳಿರ್ತವೆ. ಯಾರೂ ಕೂಡ, ಆಯಿತಾ, ಏನೇ ಅದು ಪಾಪ್ಯುಲಾರಿಟಿ ನೆಗೆಟಿವಾ ಪಾಸಿಟಿವಾ ನಾನು ಅದನ್ನೆಲ್ಲ ನೋಡಲ್ಲ. ನಾನು ಪಾಪ್ಯುಲಾರಿಟಿ is popularity, ಆಯಿತಾ? ಓಕೆ, ನಿಮ್ಮ ಆಯ್ಕೆ ರಕ್ಷಿತನ್ಗೆ ಕನ್ನಡ ಕರೆಕ್ಟಾಗಿ ಬರಲ್ಲ ಅನ್ನೋದಾದರೆ it's okay, number 1 point ಅದು ನಾನು ಒಪ್ಕೊಳ್ತೀನಿ. ಯಾಕೆಂದರೆ is A Kannada show, ಕನ್ನಡಕ್ಕೋಸ್ಕರವಾಗಿ ನಮ್ಮ ಸುದೀಪ್ ಸರ್ ಅವರು ಒದ್ದಾಡಿ ಗುದ್ದಾಡಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ಕನ್ನಡನೇ ಇರಬೇಕು ಅನ್ನೋದನ್ನ, ಆಯಿತಾ, ಹೇಳಿದ್ದಾರೆ. ಹಾಗಾಗಿ ರಕ್ಷಿತನ ಕನ್ನಡ ಬರಲ್ಲ, ಹಾಗಾಗಿ ನಾವು ನಾಮಿನೇಟ್ ಮಾಡ್ತಿದ್ದೀವಿ ಅನ್ನೋದಾದರೆ it's okay, fine. ಈಗ ಈ ಕನ್ನಡ ಬರಲ್ಲ ಅಂತ ನಾಮಿನೇಟ್ ಮಾಡೋದಾದರೆ ನಿನ್ನೆ ರಾತ್ರಿ ಲೈವಲ್ಲಿ ಯಾರ್ಯಾರೆಲ್ಲ ಫುಲ್ ಇಂಗ್ಲೀಷಲ್ಲಿ ಮಾತನಾಡ್ತಿದ್ರು ಅನ್ನೋದು ನನಗೆ ಗೊತ್ತಿದೆ. ನಾನು ನೆಕ್ಸ್ಟ್ ವಿಡಿಯೋ ಜೊತೆ ಲೈವಲ್ಲಿ ಏನೇನು ನಡೀತು ಅನ್ನೋದನ್ನು ನೆಕ್ಸ್ಟ್ <laughs> ವಿಡಿಯೋದಲ್ಲಿ ಬರ್ತೀನಿ. ಒಟ್ಟಾರೆಯಾಗಿ ಲೈವ್ ನೋಡಿದಾಗ ನನಗೆ ಪ್ರಾಮಿಸ್ ಆಗಿ ಅನಿಸೋ ಕಂಟೆಸ್ಟೆಂಟ್ಗಳನ್ನ ನಾನು ನಿಮಗೆ ತರ್ತೀನಿ. ಆಲ್ರೆಡಿ ಲವ್ ಕೂಡ ಸ್ಟಾರ್ಟ್ ಆಗಿದೆ. ಗೊತ್ತಿಲ್ಲ, ಬಿಗ್ ಬಾಸ್ ಎಲ್ಲ ಪ್ಲ್ಯಾನ್ ಮಾಡಿರೋ ರೀತಿನೇ ಕಾಣ್ತಾ ಇದೆ.
ಎಂತ ಹೇಳ್ತಾರಲ್ಲ, ಲೈವ್ ನೋಡಿದಾಗ ನನಗೊಂದು ಕ್ಷಣ ಏನು ಅನ್ನಿಸ್ತು ಗೊತ್ತಾ? ಇಲ್ಲಿ ಸಿಗಾಕಾಣ್ತಾರೆ ನೋಡಿ ಕಂಟೆಸ್ಟೆಂಟ್. ಯಾಕೆಂತಂದ್ರೆ ನಾವು ಒಂದೊಂದ್ಸರಿ ಒಂದೂವರೆ ಶೋ ಅಲ್ಲಿ ಮೋಸ ಹೋಗ್ಬಿಡ್ತೀವಿ, ಲೈವಲ್ಲಿ ಮೋಸ ಹೋಗೋಕ್ಕಾಗಲ್ಲ. ವೆರಿ ಸೂನ್ ಲೈವಲ್ಲಿ ನಿನ್ನೆ ರಾತ್ರಿ ಲೈವಲ್ಲಿ ಏನೇನೆಲ್ಲ ನಡೀತು ಅದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಫಸ್ಟ್ ಪ್ರೋಮೋ ಇದು. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.